ಬನ್ನಿ ಆತ್ಮೀಯ ಸ್ನೇಹಿತರೆ, ಮುಂದುವರಿದ ಭಾಗವನ್ನು ನೋಡೋಣ. ನೋಡಿ, ಸತ್ಯುಗದಲ್ಲಿ ರಾಜರು ಯಾರು ಆಗ್ತಾರೆ ಅನ್ನೋ ಪ್ರಶ್ನೆ ಉತ್ತರ ತನಕ ನೋಡಿದ್ವಿ. ನೆಕ್ಸ್ಟ್ ಕ್ವಶನ್, ಬೆಲೆ ಬಾಳುವ ರತ್ನಗಳು ಯಾವಾಗ ಆಗುತ್ತಾರೆ? ಶಿವ ಪರಮಾತ್ಮನ ಮಹಾವಾಕ್ಯಗಳೇ ರತ್ನಗಳಾಗಿರುತ್ತವೆ. ಈ ಜ್ಞಾನ ರತ್ನಗಳೇ ಶ್ರೇಷ್ಠ ಬೆಲೆ ಬಾಳುವಂತಹ. ಯಾರು ಇದಕ್ಕೆ ಬೆಲೆ ಕಟ್ಟುತ್ತಾರೋ ಅವರೇ ಬೆಲೆ ಬಾಳುವಂತಹ ಅಮೂಲ್ಯ ರತ್ನಗಳಾಗುತ್ತಾರೆ. ಇಲ್ಲದಿದ್ದರೆ ಸಾಧಾರಣವಾಗಿ ಇರುತ್ತಾರೆ. ಅಮೂಲ್ಯವಾದ ರತ್ನಗಳನ್ನು ಶೋಕೇಸ್ನಲ್ಲಿ ಇಡುತ್ತಾರೆ. ಹಾಗೆಯೇ ಜ್ಞಾನ ರತ್ನಗಳಿಗೆ ಬೆಲೆ ಕೊಟ್ಟು ಅಮೂಲ್ಯವಾದ ರತ್ನಗಳಾದರೆ ಶಿವಭಗವಂತ ನಮ್ಮನ್ನು ತಮ್ಮ ಹೃದಯದ ಸಿಂಹಾಸನದ ಅಧಿಕಾರಿಗಳಾಗಿ ಕೂರಿಸಿಕೊಳ್ಳುತ್ತಾರೆ. ಇನ್ನೊಂದು ಪ್ರಶ್ನೆ, ಯೋಗಿಗೆ ಸಹಯೋಗ ಯಾರಿಂದ ಸಿಗುತ್ತದೆ? ಯೋಗ ಅಂದರೆ ಬೀಜರೂಪಿಯಾಗಿರುವ ಶಿವ ಪರಮಾತ್ಮನ ಜೊತೆಯಲ್ಲಿ ಸಂಬಂಧ ಜೋಡಿಸುವುದು. ಯಾರು ಪರಮಾತ್ಮನನ್ನು ಜೊತೆಯಲ್ಲಿ ಸಂಬಂಧ ಇಡುತ್ತಾರೆ ಅವರು ಯಾರ ಆಶ್ರಯವನ್ನು ಕೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಬೀಜಕ್ಕೆ ನೀರು ಹಾಕಿದರೆ ಒಂದೊಂದು ಎಲೆಗೆ ಸ್ವತಃ ಸಹಜವಾಗಿ ನೀರು ಸಿಗುತ್ತದೆ. ಎಲೆಗಳಿಗೆ ನೇರವಾಗಿ ನೀರನ್ನು ಹಾಕುವುದು ಬೇಡವಾಗಿರುತ್ತದೆ. ಹಾಗೆಯೇ ನಾವು ಯಾರ ಮೂಲಕ ಸಹಯೋಗವನ್ನು ಪಡೆಯಬೇಕಾದರೆ ಪರಮಾತ್ಮನ ಜೊತೆಯಲ್ಲಿದ್ದರೆ ಸರ್ವ ಆತ್ಮಗಳ ಸಹಯೋಗವೂ ಸಿಗುತ್ತದೆ, ಸರ್ವ ಪ್ರಾಪ್ತಿಯೂ ಸಹ ನಿಮಗೆ ಸಿಗುತ್ತದೆ. ಬೀಜ ಪರಮಾತ್ಮನನ್ನು ಮರೆತು ಎಲೆಗಳಿಂದ ಆತ್ಮಗಳ ಮೂಲಕ ಸಹಯೋಗವನ್ನು ಪಡೆಯಬೇಕು ಎಂದುಕೊಂಡರೆ ಸಹಯೋಗ ಸಿಗುವುದಿಲ್ಲ. ಶಿವತಂದೆ ಬೀಜ ಆದರೆ ಸರ್ವ ಆತ್ಮಗಳು ಎಲೆಯ ಸಮಾನ ಆಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ವಿಕರ್ಮಗಳನ್ನು ಹೇಗೆ ವಿನಾಶ ಮಾಡಿಕೊಳ್ಳಬೇಕು? ನಾವು ಅನೇಕ ಜನ್ಮ ಜನ್ಮಾಂತರಗಳಿಂದ ಮಾಡಿರುವ ವಿಕರ್ಮಗಳನ್ನು ಯೋಗದ ಮೂಲಕವೇ ವಿನಾಶ ಮಾಡಿಕೊಳ್ಳಬೇಕು. ಆಗ ನಾವು ಪಾವನ ಆತ್ಮರಾಗುತ್ತೇವೆ. ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕೆಂದರೆ ಶಿವಬಾಬಾರವರು ಎರಡು ವಿಧಾನಗಳನ್ನು ತಿಳಿಸಿದ್ದಾರೆ. ಒಂದು, ಶಕ್ತಿಶಾಲಿ ಯೋಗದ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವುದು. ಎರಡು, ನಿಮ್ಮಲ್ಲಿ ಶುದ್ಧ ಸಂಕಲ್ಪಗಳನ್ನು ತುಂಬಿಕೊಳ್ಳುತ್ತಿದ್ದರೆ ಅಶುಭ ಸಂಕಲ್ಪಗಳು ತಾನಾಗೆ ಮೈನಸ್ ಆಗ್ತಾ ಹೋಗುತ್ತೆ. ಅಂದರೆ ಏನು, ಅಶುಭ ಸಂಕಲ್ಪಗಳು ಬರುವುದಿಲ್ಲ, ಆಗ ವಿಕರ್ಮವು ಆಗುವುದಿಲ್ಲ. ಶಕ್ತಿಶಾಲಿ ಯೋಗವು ಮಾಡಲು ಶಕ್ತಿ ಇಲ್ಲದಿದ್ದರೆ ಶುದ್ಧ ಸಂಕಲ್ಪವನ್ನು ಮಾಡಿ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬಹುದು. ನೋಡಿ, ಎಲ್ಲರಿಗೂ ಯೋಗ ಗೊತ್ತಾಗೋದಿಲ್ಲ ಅಥವಾ ಅದರದ್ದು ಜ್ಞಾನದ ಕೊರತೆ ಇರುತ್ತೆ, ಯೋಗ ಹೇಗೆ ಮಾಡಬೇಕು ಅನ್ನೋದು. ಆಗ ನೀವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಶುಭ ಸಂಕಲ್ಪವನ್ನೇ ಮಾಡಬೇಕು, ಶುಭ ಭಾವನೆಯನ್ನೇ ಕೊಡಬೇಕು, ಶುಭವನ್ನೇ ಬಯಸ್ತಾ ಬರೋದ್ರಿಂದ ನಿಧಾನ ನಿಧಾನವಾಗಿ ಏನಾಗುತ್ತೆ, ವಿಕರ್ಮಗಳು ವಿನಾಶ ಆಗ್ತಾ ಹೋಗುತ್ತೆ, ಕರ್ಮದ ಬ್ಯಾಲೆನ್ಸ್ ಚುಕ್ತಾ ಆಗತ್ತೆ.
ನೆಕ್ಸ್ಟ್ ಕ್ವಶನ್, ರಾತ್ರಿ ಮಲಗುವುದಕ್ಕೆ ಮುಂಚೆ ನಮ್ಮ ಸ್ಥಿತಿಯನ್ನು ಹೇಗೆ ತಯಾರಿ ಮಾಡಿಕೊಳ್ಳಬೇಕು? ಆದಿ ಸಮಯ ಅಮೃತ ವೇಳೆಯಲ್ಲಿ ಎಷ್ಟೋ ವಿಶೇಷತೆ ಇದೆಯೋ ಹಾಗೆಯೇ ರಾತ್ರಿ ಸಮಯಕ್ಕೂ ಸಹ ಅಷ್ಟೇ ವಿಶೇಷತೆ ಇದೆ. ಏಕೆಂದರೆ ನಾವು ನಿದ್ರೆಯ ಮೊದಲು ಯಾವ ಸಂಕಲ್ಪಗಳಿಂದ ನಿದ್ರೆ ಮಾಡುತ್ತೀವೋ ಅವೇ ಸಂಕಲ್ಪಗಳು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀಳುತ್ತದೆ. ರಾತ್ರಿ ನಿದ್ದೆ ಮಾಡುವುದಕ್ಕೆ ಮೊದಲು ಶಿವಬಾಬಾರವರಿಗೆ ರಾತ್ರಿ ವಂದನೆಗಳನ್ನು ಬಾಬಾ ಸ್ಮೃತಿಯಲ್ಲಿ ಮಡಲಿನಲ್ಲಿ ನಿದ್ರೆ ಮಾಡಬೇಕು. ಸ್ವಪ್ನಗಳಲ್ಲಿ ವ್ಯರ್ಥ ಕನಸುಗಳು ಬರುವುದಿಲ್ಲ. ಶಾರೀರಿಕ ಅನಾರೋಗ್ಯವು ಇದ್ದರೂ ಸಹ ಅದು ಅನುಭವದಲ್ಲಿ ಬರುವುದಿಲ್ಲ. ನೋಡಿ, ಇದು ಹಳೆ ಪ್ರಪಂಚ, ಇದು ನಾಶವಾಗತಕ್ಕಂಥದ್ದು, ಅದನ್ನು ಮರೆತು ಬಿಡಿ, ನನ್ನನ್ನು ನೆನ್ಪು ಮಾಡಿ ಅಂತ ತಂದೆ ಹೇಳೋದು. ಅರ್ಥ ಆಗುತ್ತಾ? ನನ್ನನ್ನು ನೆನ್ಪು ಮಾಡಿ ಅಂದರೆ ಭಕ್ತಿ ಅಲ್ಲ ಇದು. ಪರಮಾತ್ಮನ ಗುಣಗಳು, ಶಕ್ತಿ, ಶಾಂತಿ, ಪ್ರೇಮ, ಆನಂದ, ಜ್ಞಾನ ಇವುಗಳ ನೆನಪು ಮಾಡಿ ಅಂತ ಅರ್ಥ. ಇಲ್ಲಿ ಕೆಟ್ಟ ಕನಸುಗಳು ಬರುತ್ತದೆ, ಭಯ ಆಗುತ್ತದೆ. ಆಮೇಲೆ ರಾತ್ರಿ ನಿದ್ದೆ ಮಾಡುವ ಮೊದಲು ವ್ಯರ್ಥ ವಿಷಯಗಳನ್ನು ಮಾತನಾಡದೇ ಇದ್ದರೆ ಭಗವಂತನ ಸ್ಮೃತಿಯಲ್ಲಿ ನಿದ್ರೆ ಮಾಡಬೇಕು. ಇದರ ಮೂಲಕ ನಮಗೆ ಅಮೃತ ವೇಳೆಯಲ್ಲಿ ನಮ್ಮ ಸ್ಥಿತಿ ಚೆನ್ನಾಗಿರುತ್ತದೆ. ದಿನಾಲು ಆದಿ ಸಮಯವು ಅಮೃತ ವೇಳೆ, ಆದರೆ ಅಮೃತ ವೇಳೆಗೆ ಆಧಾರ ರಾತ್ರಿ ಸಮಯವಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಪರಮಾತ್ಮನ ಸ್ನೇಹವು ಎಷ್ಟು ಶ್ರೇಷ್ಠವಾಗಿದೆ ಅಂದರೆ ಶಿವಪರಮಾತ್ಮನ ಮಹಾವಾಕ್ಯವು ಆತ್ಮದ ಸ್ನೇಹಕ್ಕೆ ಪರಮಾತ್ಮ ಸ್ನೇಹಕ್ಕೆ ಜಾಸ್ತಿ ಅಂತರವಿರುತ್ತದೆ. ಆತ್ಮಸ್ನೇಹವು ಸ್ವಾರ್ಥ ತುಂಬಿರುತ್ತದೆ. ಪರಮಾತ್ಮ ಸ್ನೇಹದಲ್ಲಿ ನಿಸ್ವಾರ್ಥ ಸ್ನೇಹವಿದೆ, ಸತ್ಯ ಸ್ನೇಹ ಇರುತ್ತದೆ. ಪರಮಾತ್ಮನ ಸ್ನೇಹ ಆತ್ಮಿಕ ಸ್ನೇಹ, ಅವಿನಾಶಿ ಸ್ನೇಹ, ಅವಿನಾಶಿ, ವಿನಾಶವಾಗುವುದಿಲ್ಲ. ಎಷ್ಟು ಯಾವುದೇ ಅವಗುಣ ಇದ್ದರೂ ಸಹ ಪರಮಾತ್ಮನ ಸ್ನೇಹ ಪರಿವರ್ತನೆ ಮಾಡುತ್ತದೆ. ದೇಹಧಾರಿಗಳ ಸ್ನೇಹದ ಮೂಲಕ ಮನಸ್ಸು ಏರುಪೇರಾಗುತ್ತದೆ. ಏಕೆಂದರೆ ಸಂಬಂಧಿಕರಲ್ಲಿ ಮತ್ತು ಎಲ್ಲರಲ್ಲಿ ಮನಸ್ಸನ್ನು ಹಂಚಿಕೊಡಬೇಕಾಗುತ್ತದೆ. ಪರಮಾತ್ಮ ಸ್ನೇಹವು ಏರುಪೇರು ಆಗಿದ್ದರೂ ಸಹ ಮನಸ್ಸನ್ನು ಒಂದು ಮಾಡುತ್ತದೆ. ಸರ್ವ ಸಂಬಂಧವನ್ನು ಸಹ ಪರಮಾತ್ಮನ ಜೊತೆಯಲ್ಲಿ ಜೋಡಿಸಿದರೆ ಏರುಪೇರಾದ ಮನಸ್ಸನ್ನು ಹೊಂದಾಣಿಕೆ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್, ಸಂಗಮಯುಗದಲ್ಲಿ ಎಂತಹ ಖಜಾನೆ ಶಿವಬಾಬಾರವರಿಂದ ಸಿಗುತ್ತದೆ? ಶಿವ ಪರಮಾತ್ಮನ ಮಹಾವಾಕ್ಯ, ಈ ಸಂಗಮಯುಗದಲ್ಲಿ ಸ್ವಯಂ ಶಿವ ಪರಮಾತ್ಮನು ನಮಗೆ ಜ್ಞಾನವೆಂಬ ಖಜಾನೆಯನ್ನು ಕೊಡುತ್ತಾರೆ. ಸ್ಥೂಲ ಧನ ಖಜಾನೆ ಇದ್ದರೆ ವಿನಾಶಿ ಮತ್ತು ಎಷ್ಟೇ ಜಾಸ್ತಿ ಇದ್ದರೆ ಅಲ್ಲಿ ಜಾಸ್ತಿ ಇರುತ್ತದೆ, ಕಳ್ಳತನ ಮಾಡುತ್ತಾರೆಂದು ಭಯವಿರುತ್ತದೆ. ಶಿವ ಪರಮಾತ್ಮನು ಕೊಡುವ ಈ ಜ್ಞಾನ ಖಜಾನೆ ಅವಿನಾಶಿ, ಇದು ವಿನಾಶವಾಗುವುದಿಲ್ಲ. ಇದನ್ನು ಯಾರು ಕಳ್ಳತನ ಮಾಡಲು ಸಾಧ್ಯವಿಲ್ಲ. ಎಲ್ಲಿ ಬೇಕಾದರೂ ಇಡಬಹುದು.
ಚಿಂತೆಯೂ ಇರುವುದಿಲ್ಲ. ಸ್ಥೂಲ ಧನ ಖಜಾನೆಯನ್ನು ಯಾರಿಗಾದರೂ ದಾನ ಮಾಡಿದರೆ ಅದು ಕಡಿಮೆಯಾಗುತ್ತದೆ. ಆದರೆ ಈ ಜ್ಞಾನ ಖಜಾನೆ ಅನ್ನುವುದು ದಾನ ಮಾಡಿದರೂ ಸಹ ಅದು ವೃದ್ಧಿಯಾಗುತ್ತಿರುತ್ತದೆ. ಈ ಸಂಗಮ ಯುಗದಲ್ಲಿ ಮಾತ್ರವೇ ಇದು ಪ್ರಾಪ್ತಿಯಾಗುತ್ತಿದೆ. ಈ ಖಜಾನೆ ಬೇರೆ ಯಾವ ಯುಗದಲ್ಲಿಯೂ ಸಿಕ್ಕುವುದಿಲ್ಲ. ಜ್ಞಾನ ಖಜಾನೆ ಜೊತೆಯಲ್ಲಿ ಗುಣಗಳು, ಶಕ್ತಿಗಳು, ಸರ್ವ ಖಜಾನೆಯನ್ನು ಶಿವಪರಮಾತ್ಮನು ನಮಗೆ ಕೊಡುತ್ತಿದ್ದಾರೆ. ಈ ಎಲ್ಲ ಖಜಾನೆಗಳಲ್ಲಿಯೂ ಸಹ ಅವಿನಾಶಿ, ಖಜಾನೆಗಳೆಲ್ಲವೂ ಸಹ ಅವಿನಾಶಿ. ಇದರ ಮೂಲಕ ಸಿಕ್ಕುವಂತಹ ಪ್ರಾಪ್ತಿಯೂ ಸಹ ಅವಿನಾಶಿ. ನೆಕ್ಸ್ಟ್ ಕ್ವಶನ್, ಪರಮಧಾಮದ ಬಾಗಿಲು ಯಾವಾಗ ತೆಗೆಯುತ್ತದೆ? ನೋಡಿ, ಪರಮಾತ್ಮ ತಾವು ಸರ್ವವ್ಯಾಪಿಯಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅವರು ಪರಮಧಾಮ ನಿವಾಸಿ ಅಂತ, ಅವರು ಅಂದರೆ ಅವರು ಇರೋ ಸ್ಥಾನ ಯಾವಾಗ ಬಾಗಿಲು ತೆಗೆಯುತ್ತದೆ ಅನ್ನೋದು ಕ್ವಶನ್. ಶಿವಪರಮಾತ್ಮನ ಮಹಾವಾಕ್ಯದಿಂದ ವರ್ತಮಾನ ಸಮಯದಲ್ಲಿ ಶಿವಪರಮಾತ್ಮನ ಜ್ಞಾನವನ್ನು ಎಲ್ಲರೂ ತಿಳಿಸಿದರೂ ತಿಳಿದುಕೊಳ್ಳುತ್ತಿಲ್ಲ. ಅಂದರೆ ಅಂತಿಮ ಸಮಯದಲ್ಲಿ ಪ್ರತಿಯೊಂದು ಆತ್ಮಗಳು ಪರಮಾತ್ಮನನ್ನು ತಿಳಿದುಕೊಳ್ಳುತ್ತಾರೆ. ನನ್ನ ತಂದೆ ಎಂದು ಹೇಳುತ್ತಿರುತ್ತಾರೆ. ನನ್ನ ತಂದೆ ಭೂಮಿಯಲ್ಲಿ ಅವತರಿತರಾಗಿದ್ದಾರೆ. ಈ ವಿಷಯವನ್ನು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಅಂತಿಮ ಸಮಯದಲ್ಲಿ ಎಲ್ಲ ಧರ್ಮಾತ್ಮರು ಒಂದೇ ಸ್ಥಾನದಲ್ಲಿ ಶಿವರಾತ್ರಿಯ ಉತ್ಸವವನ್ನು ಮಾಡುತ್ತಾರೆ. ಇದೇ ಸೃಷ್ಟಿ ನಾಟಕದಲ್ಲಿ ಅಂತಿಮ ತೆರೆಯಾಗಿದೆ. ಯಾವಾಗಲಾದರೂ ಎಲ್ಲರ ಮನಸ್ಸಿನಲ್ಲಿ ನನ್ನ ಬಾಬಾ ಎನ್ನುವ ಮಾತು ಬರುತ್ತದೋ ಆವಾಗ ನಮ್ಮ ಮನೆ ಪರಮಧಾಮದ ಬಾಗಿಲು ಕೂಡ ತೆರೆಯುತ್ತದೆ. ಏತಕ್ಕೆಂದರೆ ನನ್ನ ಬಾಬಾ ಎಂಬ ಮಾತು ಹೇಳುವುದಿಲ್ಲ. ಈ ಆತ್ಮಗಳು ಪಾಪದಿಂದ ಮುಕ್ತರಾಗುವುದಿಲ್ಲ, ಅವರು ಪಾವನವೂ ಆಗುವುದಿಲ್ಲ, ಮನೆಗೆ ವಾಪಸ್ ಹೋಗಲು ಸಾಧ್ಯವಿಲ್ಲ. ಈಗ ಪ್ರತಿಯೊಬ್ಬರು ಶಿವ ಪರಮಾತ್ಮನು ಜ್ಞಾನವನ್ನು ಒಂದು ಹನಿ ಅಮೃತವನ್ನು ಎಲ್ಲರಿಗೂ ಕೊಡಬೇಕು. ನೀವು ಈ ಮುಂಚೆ ಹೇಳಿದ್ನಲ್ವ, ಈಗ ಪರಮಧಾಮ ಖಾಲಿಯಾಗಿದೆ, ಎಲ್ಲರೂ ಈ ನಾಟಕ ಸೃಷ್ಟಿಯಲ್ಲಿದ್ದಾರೆ, ಎಲ್ಲರೂ ಕೂಡ ಇಲ್ಲಿದ್ದಾರೆ, ಎಲ್ಲರೂ ಕೂಡ ಪರಮಧಾಮಕ್ಕೆ ಹೋಗಬೇಕು, ಬಾಗಿಲು ತೆರಿಬೇಕು ಅಂದರೆ ಬಾಬಾ ಅವತರಣೆಯಾಗಿದ್ದಾರೆ ಅನ್ನೋ ವಿಷಯ ಎಲ್ಲರಿಗೂ, ಅಂದರೆ ಶಿವ ತಂದೆ ಅವತರಣೆಯ ವಿಷಯ ಎಲ್ಲರಿಗೂ ಮುಟ್ಟಬೇಕು. ಎಲ್ಲರೂ ಸೇರಿ ಶಿವ ಜಯಂತಿ ಯಾವಾಗ ಆಚರಿಸ್ತಾರೋ ಆವಾಗ ಅಂತಿಮವಾದ ತೆರೆಯಾಗಿದೆ ಅಂತ ಹೇಳ್ತಾರೆ. ಇನ್ನು ಅಂತಿಮ ಸಮಯದಲ್ಲಿ ಶಿವ ಭಗವಂತನ ಶ್ರೀಮತ ಯಾವ ವಿಧದಲ್ಲಿ ಪ್ರಾಪ್ತಿಯಾಗುತ್ತದೆ? ಅಂತಿಮ ಸಮಯದಲ್ಲಿ ಯಾವುದಾದರೂ ಪರಿಸ್ಥಿತಿ ಬಂದಾಗ ನಾವು ಅದನ್ನು ಹೇಗೆ ಎದುರಿಸಬೇಕು ಎನ್ನುವ ಶ್ರೀಮತ ಸಿಗುತ್ತದೆ. ಅದನ್ನು ಅನುಸರಿಸಬೇಕಾದರೆ ನಮ್ಮ ಮನಸ್ಸು ಮತ್ತು ಬುದ್ಧಿ ಬಹಳ ಶುದ್ಧ ಮತ್ತು ಸ್ಪಷ್ಟವಾಗಿರಬೇಕು. ಮಾನವರ ಸಲಹೆಯಿಂದ ವಿಜ್ಞಾನದ ಸಲಕರಣೆಗಳು ಅಂದರೆ ಟೆಲಿಫೋನ್, ಟೆಲಿಗ್ರಾಮ್ ಇದೆ, ಅದಿಲ್ಲ ಎಂದು ವೈರ್ಲೆಸ್ ಮೂಲಕ ಸಲಹೆಗಳು ಸಿಗುತ್ತಿರುತ್ತದೆ. ಅಂತಿಮದಲ್ಲಿ ಈ ಯಾವುದೇ ಸಲಕರಣೆಗಳು ಕೆಲಸದ ಉಪಯೋಗಕ್ಕೆ ಬರುವುದಿಲ್ಲ. ವೈರ್ಲೆಸ್ ಎಂದರೆ ನಿರ್ವಿಕಾರಿ. ನಮ್ಮಲ್ಲಿ 5 ವಿಕಾರಗಳು: ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ.
ಅಂಶ ಮಾತ್ರವೂ ಸಹ ಇರಬಾರದು. ಒಂದು ವೇಳೆ ನಮ್ಮ ಮನಸ್ಸಿದ್ದರೆ ಭಗವಂತನ ಸಂಕಲ್ಪವು ನಮ್ಮ ಮನಸ್ಸಿನಲ್ಲಿ ಹಿಡಿಯುವುದಿಲ್ಲ. ಈ ವರ್ತಮಾನ ಸಮಯದಲ್ಲಿ ಈ ಯೋಗಾಗ್ನಿಯಲ್ಲಿ 5 ವಿಕಾರಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಆವಾಗಲೇ ಶಿವ ಭಗವಂತನ ಪ್ರೇರಣೆಗಳು ನಮಗೆ ಲಾಭದಾಯಕವಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಅಂತಿಮ ಸಮಯದಲ್ಲಿ ದೃಶ್ಯ ಹೇಗೆ ಇರುತ್ತದೆ? ಒಂದು ಕಡೆ ಹಳೆಯ ಪ್ರಪಂಚದ ಸಮಾಪ್ತಿಯ ನಗಾರಿ, ಇನ್ನೊಂದು ಕಡೆ ಹೊಸ ಪ್ರಪಂಚದ ದೃಶ್ಯಗಳು ಎರಡೂ ಕಡೆಯಲ್ಲೂ ಕಂಡುಬರುತ್ತದೆ. ಅಲ್ಲಿ ವಿನಾಶವು ಅತಿಯಾಗಿ ಆಗುತ್ತದೆ ಮತ್ತು ನಾಲ್ಕು ಕಡೆಯಲ್ಲೂ ಜಲಮಯವಾಗುತ್ತದೆ. ವಿನಾಶದಲ್ಲಿ ಒಂದು ಭಾಗ ಮಾತ್ರ ಇರುತ್ತದೆ, ಬಾಕಿ ಮೂರು ಭಾಗವು ಜಲಮಯವಾಗುತ್ತದೆ. ಇವೆಲ್ಲವೂ ಧರ್ಮವು ಹಿಂದೆಯಿಂದ ಬಂದಿರುವ ಕಾರಣ ಅನೇಕ ದೇಶಗಳಿಗೆ ಜನ್ಮ ಕೊಟ್ಟಂತಾಯಿತು. ಅನೇಕ ಧರ್ಮಗಳು ಸಮಾಪ್ತಿಯಾದ ಮೇಲೆ ಅನೇಕ ದೇಶಗಳು ಸಹ ನೀರಿನ ಮಧ್ಯೆಯಲ್ಲಿ ದ್ವೀಪಗಳಾಗಿರುತ್ತವೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಭಗವಂತ ತಿಳಿಸಿರುವ ಮಹಾವಾಕ್ಯದಲ್ಲಿ ಯಾವ ಎರಡು ವಿಷಯಗಳು ತುಂಬಿರುತ್ತದೆ? ಭಗವಂತ ತಿಳಿಸಿರುವ ಮಹಾವಾಕ್ಯಗಳಲ್ಲಿ ಆಜ್ಞೆ ಮತ್ತು ಪ್ರತಿಜ್ಞೆ ಎರಡು ತುಂಬಿರುತ್ತದೆ. ಉದಾಹರಣೆ, ಒಂದು ಹೆಜ್ಜೆಯನ್ನು ಧೈರ್ಯದಿಂದ ಮುಂದೆ ಇಡಿ, ನಿಮಗೆ ಮುಂದೆ ನಡೆಸಿಕೊಡುತ್ತೇನೆ ಅನ್ನುವುದು ಪ್ರತಿಜ್ಞೆ. ಮತ್ತೊಂದು ಹೆಜ್ಜೆ, ಇನ್ನು ಮತ್ತೊಂದು ಮಹಾವಾಕ್ಯ ಏನಂದರೆ ಸ್ಥೂಲಧನವನ್ನು ಜ್ಞಾನಧನದಲ್ಲಿ ಪರಿವರ್ತನೆ ಮಾಡಿ ಅನ್ನುವುದು ಆಜ್ಞೆಯಾಗಿದೆ. ನಿಮ್ಮ ಪೂರ್ತಿ ಜವಾಬ್ದಾರಿಯನ್ನು ನಾನು ನೋಡಿಕೊಳ್ಳುತ್ತೇನೆ, ಇದು ಶಿವ ಭಗವಂತನ ಪ್ರತಿಜ್ಞೆಯಾಗಿದೆ. ಜೀವನದಲ್ಲಿ ಒಂದು ಬಾರಿಯಾದರೂ ಶಿವಬಾಬಾರವರ ಯಜ್ಞಕ್ಕೆ ಸಹಯೋಗಿಗಳಾಗಿರಿ, ಆಜ್ಞೆ ಇದು. ಅಂತಿಮದವರೆಗೂ ನಾನು ನಿಮಗೆ ಸಹಯೋಗ ಆಗ್ತದೆ ನನ್ನಿಂದ ಅಂತ ತಂದೆ ಹೇಳ್ತಾರೆ. ಇದು ಅವರ ಪ್ರತಿಜ್ಞೆ. ಹೀಗೆ ಶಿವಭಗವಂತ ತಿಳಿಸಿರುವ ಮಹಾವಾಕ್ಯಗಳಲ್ಲಿ ಬಹಳ ಸಂತೋಷಕರವಾದ ವಿಷಯಗಳು ಇರುತ್ತದೆ. ಆದ್ದರಿಂದ ನಾವು ಈ ವಿಷಯಗಳನ್ನು ತಿಳಿದುಕೊಂಡು ಜೀವನದಲ್ಲಿ ಆಚರಣೆ ಮಾಡುವುದರಿಂದ ಸಹಜವಾಗಿ ಭಗವಂತನ ಸಮೀಪ ಆಗುತ್ತೇವೆ. ನೆಕ್ಸ್ಟ್ ಕ್ವಶನ್, ಸಂಗಮಯುಗದ ವಿಶೇಷತೆ ಏನು? ಸಾಕು, ಈಗ ನೆಕ್ಸ್ಟ್ ಇದೊಂದು ನೋಡ್ತೀನಿ. ಸಂಗಮಯುಗ ಅಂದರೆ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿ ಮಧ್ಯಗಳ ಸಮಯ. ಶಿವಪರಮಾತ್ಮ ಅವತರಣೆಯಾಗಿರುವ ಯುಗವು ಇದೇ ಆಗಿದೆ. ಈ ಸಂಗಮಯುಗವು ಸ್ವಲ್ಪ ಸಮಯ ಇರುತ್ತದೆ. ಈ ಸ್ವಲ್ಪ ಸಮಯದಲ್ಲಿ ಶಿವಪರಮಾತ್ಮ ಆತ್ಮವಾಗಿರುವ ನಮ್ಮನ್ನು ಪಾವನವಾಗಿ ಪರಂಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇದು ಬಹಳ ವಿಶೇಷವಾದ ಯುಗವಾಗಿದೆ. ಸತ್ಯಯುಗಕ್ಕಿಂತ ಈ ಸಂಗಮಯುಗ ವಿಶೇಷವಾಗಿದೆ. ಏಕೆಂದರೆ ಸತ್ಯಯುಗದಲ್ಲಿ ಸರ್ವ ಪ್ರಾಪ್ತಿಗಳಿರುತ್ತವೆ. ಆದರೆ ಈ ಸರ್ವ ಪ್ರಾಪ್ತಿಯನ್ನು ಕೊಟ್ಟಿರುವ ಶಿವಬಾಬಾರವರು ಸತ್ಯಯುಗದಲ್ಲಿ ಇರುವುದಿಲ್ಲ. ಸಂಗಮಯುಗದಲ್ಲಿ ಪರಮಾತ್ಮ ನಮ್ಮ ಜೊತೆಯಲ್ಲಿರುತ್ತಾರೆ. ಈ ಯುಗದಲ್ಲಿ ಒಂದು ಸೆಕೆಂಡ್ ಕಳೆದುಕೊಂಡರೆ ಸತ್ಯಯುಗದಲ್ಲಿ ಒಂದು ವರ್ಷದ ಪ್ರಾಪ್ತಿಯಿಂದ ವಂಚಿತರಾಗುತ್ತಾರೆ. ಈ ಸಂಗಮ ಯುಗದಲ್ಲಿ ಶಿವಭಗವಂತನು ನಮಗೆ ಸರ್ವ ಸಂಬಂಧಗಳಲ್ಲಿ ಎಂದರೆ ತಾಯಿ, ತಂದೆ, ಬಂಧು, ಸಖ, ಮಿತ್ರನಾಗಿ ನಮಗೆ ಯಾವ ಸಂಬಂಧದಲ್ಲಿ ಪ್ರೇಮ ಸ್ನೇಹವು ಬೇಕೆಂದರೆ ಆ ಸಂಬಂಧದಲ್ಲಿ ಆತ್ಮಿಕ ಪ್ರೀತಿಯನ್ನು, ಪ್ರೇಮ, ಸ್ನೇಹವನ್ನು ಕೊಡುತ್ತಿದ್ದಾರೆ. ಪ್ರತ್ಯಕ್ಷ ಫಲವೇ ಈ ಯುಗದ ವಿಶೇಷತೆಯಾಗಿದೆ. ಈ ಸಮಯದಲ್ಲಿ ಆತ್ಮಿಕ ಸಮಯದಲ್ಲಿ ನಾವು ತನುಮನ ಧನ ಯಾವುದೇ ರೂಪದಲ್ಲಿ ಆಗಲಿ ಭಗವಂತನ ಸೇವೆ ಮಾಡುತ್ತೇವೋ ಅದರ ಫಲವಾಗಿ ಭವಿಷ್ಯ ಸ್ವರ್ಗ ಪ್ರಾಪ್ತಿ ಮತ್ತು ಈ ವರ್ತಮಾನ ಸಂಗಮ ಯುಗದಲ್ಲಿಯೂ ಸಹ ಫಲಪ್ರಾಪ್ತಿಯಾಗುತ್ತದೆ. ಈ ಯುಗದಲ್ಲಿ ಭಗವಂತ ನಮಗೆ ತಂದೆಯಾಗಿ ನಮ್ಮ ದಿವ್ಯ ಗುಣಗಳನ್ನು ನಮ್ಮ ಹಕ್ಕಿನ ರೂಪದಲ್ಲಿ ಕೊಡುತ್ತಿದ್ದಾರೆ. ಶಿಕ್ಷಕರಾಗಿ ಜ್ಞಾನವೆಂಬ ವಿದ್ಯೆಯನ್ನು ಓದಿಸುತ್ತಿದ್ದಾರೆ. ಸದ್ಗುರುವಾಗಿ ಮುಕ್ತಿ, ಜೀವನ ಮುಕ್ತಿಯನ್ನು ಕೊಡುತ್ತಿದ್ದಾರೆ. ಅಂತಿಮ ಸಮಯದಲ್ಲಿ ಧರ್ಮರಾಜನು ಆದಾಗ ಭಗವಂತನಿಂದ ಯಾವುದೇ ಸಹಾಯ ಪ್ರಾಪ್ತಿ ಸಿಗುವುದಿಲ್ಲ. ನೋಡಿ, ಲಾಸ್ಟ್ ಟೈಮಲ್ಲಿ ಪರಮಾತ್ಮ ಧರ್ಮರಾಜನ ಪಾರ್ಟ್ ಮಾಡ್ತಾರೆ. ಅವಾಗ ನಮಗೆ ಯಾವುದೇ ಪ್ರಾಪ್ತಿ ಸಿಗುವುದಿಲ್ಲ. ಜೀವನ ಪಾವನವಾಗಿ ಮಾಡಿಕೊಳ್ಳಬೇಕು. ಎಲ್ಲ ಜನ್ಮಗಳಿಗೆ ಬೇಕಾಗಿರುವ ಸಂಸ್ಕಾರವನ್ನು ದಾಖಲು ಮಾಡುವಂತಹ ಸಮಯ ಇದಾಗಿದೆ. ಆದ್ದರಿಂದ ಗಮನವಿಟ್ಟು ನಮ್ಮ ಸಂಸ್ಕಾರಗಳನ್ನು ಚೆನ್ನಾಗಿ ದಾಖಲು ಮಾಡಿಕೊಳ್ಳಬೇಕು. ನೆನಪಿದೆಯಲ್ಲ, ಧರ್ಮರಾಜನ್ ಪಾರ್ಟ್ ಶುರುವಾಯಿತು, ವಿನಾಶ ಶುರುವಾಯಿತು ಅಂದರೆ ಧರ್ಮರಾಜನ್ ಪಾರ್ಟ್ ಶುರುವಾಯಿತು ಅಂತ. ಆಗ ನಮಗೆ ಯಾವುದೇ ಅವಕಾಶ ಸಿಗೋದಿಲ್ಲ. ಓಂ ಶಾಂತಿ.